ನನಗೆ ನೋಡಿದಾಗ ನನಗನ್ನಿಸ್ತಾ ಇತ್ತು, ನಾನು ಅವತ್ತು ಇವನ್ನ ಬಾಲನಟನಾಗಿ ಚಿನ್ನಾರಿ ಮುತ್ತ, ಕೊಟ್ರೇಶಿ ಕನಸು ಅದರಲ್ಲಿ ಮಾಡಿದಂಥ ವಿಜಯ ರಾಘವೇಂದ್ರ ಇವನೇನಾ ಇವನೇನಾ ಬೇರೆನಾ ಅಂತ ಅನ್ನಿಸ್ತಾ ಇತ್ತು. ಯಾಕಪ್ಪ ಅಂತ ಹೇಳಿದ್ರೆ, ಒಬ್ಬ ಕಲಾವಿದನಿಗೆ ಇರಬೇಕಾದಂಥ ಎಲ್ಲ ಗುಣಗಳನ್ನು ಕೂಡ ಹೊಂದ್ಕೊಂಡು ಹೀಗೆ ಹೇಳ್ತೀನಿ, ನನ್ನ ಮಗ ವಿಜಯ ರಾಘವೇಂದ್ರ ಈ ಮಟ್ಟಿಗೆ ಬೆಳೆದಿದ್ದಾನ ಬೆಳೆದಿದ್ದ ಬೆಳೆದಿದ್ದಾನಲ್ಲಪ್ಪ ಅಂತ ಹೇಳಿ ಒಂದು ಕಡೆ ಖುಷಿನೂ ಆಗುತ್ತೆ. ಯಾಕಂದರೆ ಈ ಸಾಮಾಜಿಕ ಚಿತ್ರಗಳಲ್ಲಿ ಪ್ಯಾಂಟ್ ಹಾಕ್ಕೊಂಡು, ಶರ್ಟ್ ಹಾಕ್ಕೊಂಡು, ತುಂಡು ಪ್ಯಾಂಟ್ ಇದನ್ನೆಲ್ಲ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ಬೋದು. ಆದರೆ ಈ ಥರ ಕ್ಯಾರೆಕ್ಟರ್ಗಳು ಮಾಡೋದಿದೆಯಲ್ಲ, ಇದು ಭಾರಿ ಕಷ್ಟವಾದಂಥ ವಿಷಯ ಇದು. ನನಗೊಂದು ಸಲ ಒಂದು ಜ್ಞಾಪಕ ಬರುತ್ತೆ, ನಮ್ಮ ಭಾವ ನಿಮಗೆಲ್ಲ ಗೊತ್ತಿರಬೇಕು, ಡಾಕ್ಟರ್ ರಾಜ್ಕುಮಾರ್ ಅವರು ಮೇಯರ್ ಮುತ್ತಣ್ಣ ಅನ್ನೋ ಸಿನಿಮಾ ಮಾಡ್ತಾರೆ ಬಂದಬೇಕಾಯ್ತು. ಅದರಲ್ಲಿ ಒಂದು ಸೀನ್ ಬರುತ್ತೆ, ನಿಮಗೆಲ್ಲ ಗೊತ್ತಿರಬೇಕು. ಅವನು ಕರ್ಕೊಂಡೋಗಿ ಒಂದು ಹೋಟೆಲ್ಲಿ ಊಟಕ್ಕೆ ಕೂತ್ಕೊಂಡಿರ್ತಾರೆ, ಎಲ್ಲ ದುಪ್ಪಟಿ ಹಾಕ್ಕೊಂಡು ಕೂತ್ಕೊಂಡು ಊಟಕ್ಕೆ ಹೋಗಿರ್ತಾರೆ. ದುಡ್ಡು ಇಲ್ಲ ಇವ್ರ ಹತ್ರ. ಅವ್ನು ಕರ್ಕೊಂಡೋಗಿ ಅವ್ರನ್ನ ರುಬ್ಬಕ್ಕೆ ಬಿಟ್ಬಿಡ್ತಾರೆ. ರುಬ್ಬಕ್ಕೆ ಕುತ್ಕೊಂಡು ರುಬ್ಬೆ ಅಂತ ಹೋಟ್ಲ್ ಯಜಮಾನ ಹೇಳ್ತಾನೆ. ಆವಾಗ ಇವ್ರು ನೋಡ್ತಾರೆ, ರುಬ್ಬಕ್ಕೆ ಕೂತಿದ್ದನು ಕೂತಿದ್ದಂಥ ವ್ಯಕ್ತಿ ಅವನ ಬಟ್ಟೆ, ಅವನ ಕಾಸ್ಟ್ಯೂಮ್ಸ್ ಎಲ್ಲ ನೋಡಿ ನಮ್ಮನ್ನು ನೋಡಿದ್ರೆ ನಮ್ಗೆ ವಾಂತಿ ಬರಂಗಾಗ್ತಾಯಿದೆ. ಇವ್ರೇನು ಮಾಡ್ತಾರೆ, ಕೂತ್ಕೋತಾರೆ. ಇವ್ರನ್ನ ಒಳ್ಳೆ ಒಂದು ಪ್ಯಾ ಚಡ್ಡಿ ಹಾಕ್ಕೊಟ್ಟಿರ್ತಾರೆ, ಬ ಬನಿಯನ್ ಕೊಟ್ಟಿರ್ತಾರೆ. ಅವ್ರು ಒಪ್ಕೊಳ್ಳಿಲ್ಲ ಆ ಕಡೆ ಈ ಕಡೆ. ಆಮೇಲೆ ಅದನ್ನು ರುಬ್ತಾ ಇದ್ನಲ್ಲ, ಅವನ ಈ ಕಡೆ ಕರೆದ್ರು. ಅವ್ನು ಕರೆದುಬಿಟ್ಟು ಬಿಚ್ಚಾಕೋದು ಬಟ್ಟೆನೆಲ್ಲ ಅಂದರು. ಏ ಬ್ಯಾಡಿ ಸ್ವಾಮಿ ಸ್ವಾಮಿ ಅಂದ. ಏಯ್ ಬಿಚ್ಚಾಕೋದು. ಇವ್ರು ಹಾಕೊಂಡಿದ್ದ ಬಟ್ಟೆನ ಅವನಿಗೆ ಕೊಟ್ಬಿಟ್ಟು, ಅವನು ಹಾಕೊಂಡ ಹರಕಲ ಬಟ್ಟೆ, ಆ ಗಬ್ಬು ವಾಸನೆ, ಆ ಬಟ್ಟೆನ, ಆ ಆ ನಿಕ್ಕರು, ಆ ಬನೀನು ಇದೆಲ್ಲ ಹಾಕ್ಕೊಂಡು ಸೀನೆ ಕೂತು. ಯಾಕೆ ಅಂದರೆ ಡೈರೆಕ್ಟ್ರ್ ಬರ್ತಾರೆ, ಯಾಕೆ ಸರ್ ಯಾಕೆ ಸರ್ ಹೀಗೆಲ್ಲ ಮಾಡ್ತಾರೆ, ಒರಿಜಿನಾಲಿಟಿ ಬರಬೇಕು, ಇದೇ ಮಾಡಬೇಕ್ರಿ ಅಂತ ಹೇಳಿ ಆ ಬಟ್ಟೆನೆಲ್ಲ ಹಾಕ್ಕೊಂಡು ಪಾರ್ಟ್ ಮಾಡ್ತಾರೆ. ಅವಾಗ ಅಂದ್ಕೊಂಡೆ, ನಿಜ ಕಲಾವಿದರಿಗಿರಬೇಕಾದಂಥ ಇದು ಇದು ಈಗ ಈ ಕೆಲವು ಈಗಿನ ಕಾಲ ನೋಡ್ತಾ ಇದ್ದಾರೆ, ಹೋಟ್ಲು ಸರ್ವರ್ ಸರ್ವರ್ ಮಾಡ್ತಿರ್ತಾನೆ, ಅವನ ಕೈ ಇದನ್ನ ಐದು ಉಂಗುರ, ಹತ್ತು ಬೆರಳು ಹತ್ತು ಉಂಗುರ ಇರ್ತದೆ, ಅವ ಇಲ್ಲ ಡ್ರೆಸ್ ಮಾಡ್ಕೊಂಡು ಪಾರ್ಟ್ ಮಾಡ್ತಿರ್ತಾನೆ. ಅವ್ನು ಕ ಸರ್ವರ್ ಆಗಿ ಕೆಲ ಸರ್ವೆಂಟಾಗಿ ಕೆಲಸ ಮಾಡ್ತಿರ್ತಾನೆ. ಅದು ರಾಜ್ಕುಮಾರ್ ಆಗಿ ಮಾಡಲಿಲ್ಲ ಅವತ್ತು. ಅದಕ್ಕೆ ಅದಾದಮೇಲೆ ನನಗೆ ಸಿನಿಮಾ ನೋಡಿದಾಗ, ಏನೇ ಬಡಿ ಮಗ ಅವನು, ಯಾರು ನನ್ನ ಮಗನೇನೆ ವಿಜಯ ರಾಘವೇಂದ್ರನೇ ಅವನು, ಏನೇ ಇದು? ಯಾಕಂದರೆ ನನ್ನ ಮಗ ವಿಜಯ ರಾಘವೇಂದ್ರ ಅದು ಬೇರೆ ವಿಷಯ. ಇಲ್ಲಿ ಪಾತ್ರದಲ್ಲಿ ನೋಡಿದಾಗ rippen swaamiನ ಅದರಲ್ಲಿ ಏನು ಈ ಥರ ಮಾಡಿದ್ನಲ್ಲ ಬಡ್ಡಿ ಮಗ, ಎಲ್ಲಿ ಕಲ್ತ್ಕೊಂಡ ಇವನು, ಹೇಗೆ? ನನಗೆ ಎಲ್ಲೋ ಒಂದು ಕಡೆ ಏನೋ ಪರವಾಗಿಲ್ಲಪ್ಪ, ಕಲಾವಿದ ಅನ್ನೋದವನಿಗೆ ಏನಿರಬೇಕು ಅದು ಇಟ್ಕೊಂಡಿದ್ದಾನೆ. ಇದಕ್ಕೆ ಕಾರಣ ಯಾರು? ನಿರ್ದೇಶಕರು ಕಿಶೋರ್ ನಿರ್ದೇಶಕರು. ಅವರು ನಿಜವಾಗಿ ಕೂಡ ಫಸ್ಟ್ ನಾವು ಅವ್ರಿಗೆ thanks ಹೇಳಬೇಕು, ಕಿಶೋರ್ ಅವ್ರಿಗೆ thanks ಹೇಳಬೇಕು. ಜೊತೆಗೆ ಚಿತ್ರಕ್ಕೆ ಕೈ ಜೋಡಿಸೋದ್ರಲ್ಲ ನಿರ್ಮಾಪಕರು, ಅವ್ರಿಗೆ thanks ಹೇಳಬೇಕು ನಾವು. ಯಾಕೆ ನಿರ್ಮಾಪಕ ಇಲ್ಲ ಅಂದರೆ ಡೈರೆಕ್ಟ್ರ್ ಇಲ್ಲ, ನಿರ್ಮಾಪಕ ಡೈರೆಕ್ಟ್ರ್ ಇಲ್ಲ ಅಂದರೆ ಆರ್ಟಿಸ್ಟ್ ಇಲ್ಲ. ಆರ್ಟಿಸ್ಟ್ ಬರ್ಬೇಕಾದ್ರೆ ಯಾರು ಬರಬೇಕು? ಮುಖ್ಯ ನಿರ್ಮಾಪಕರು ಬೇಕು, ಡೈರೆಕ್ಟ್ರು ಬೇಕು. ನಿರ್ಮಾಪಕರು ಡೈರೆಕ್ಟ್ರು, ಡೈರೆಕ್ಟ್ರ್ ಹೇಳ್ದಾಗ ನಿರ್ಮಾಪಕರು ಕೇಳ್ತಾರೆ, ಆಮೇಲೆ ಕಲಾವಿದರು ಬರ್ತಾರೆ. ನಾನು ಯಾವಾಗಲೂ ಕೂಡ ಫಸ್ಟು ನಿರ್ಮಾಪಕರಿಗೆ thanks ಹೇಳ್ತೀನಿ. ಯಾಕಂತಂದರೆ ನಿರ್ಮಾಪಕ ಕೈ ಜೋಡಿಸ್ತಿದ್ರೆ, ಕೈ ಜೋಡಿಸ್ಲಿಲ್ಲ ಅಂದರೆ ಇದ್ಯಾವುದು ಆಗೋದು ಆಗೋದಿಲ್ಲ. ನಿರ್ಮಾಪಕನೇ ಮೇಯ್ನ್, ಆಮೇಲೆ ಕಲಾವಿದರು ಬರ್ತಾರೆ, ಡೈರೆಕ್ಟರ್ ಎಲ್ಲರೂ ಬರ್ತಾರೆ. ಆ ನಿರ್ಮಾಪಕರಿಗೆ, ಇಂಥ ಸಿನಿಮಾ ಮಾಡುವಂಥ ನಿರ್ಮಾಪಕರಿಗೆ ನಾನು ಮೊದಲು thanks ಹೇಳ್ತೀನಿ.